ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪ್ರಭಾವಿ ನಾಯಕರು, ಸಮಾಜ ಸೇವಕರು, ಸರ್ವ ಸಮುದಾಯದ ನಾಯಕರಾದ ಮಂಜುನಾಥ್ ರವರು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ಅರಿತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಸಂಘಟನಾ ಚತುರರಾದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ರಾಜಕಾರಣ ಮೆಚ್ಚಿ ಮಂಜುನಾಥ್ ರವರು ಇನ್ನಷ್ಟು ಪಕ್ಷ ಸಂಘಟನೆ ಮಾಡುತ್ತಾ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸುವ ನಿಟ್ಟಿನಲ್ಲಿ ಹೊರಟಿರುವ ಮಂಜುನಾಥ್ ರವರು ಹುಟ್ಟುಹಬ್ಬವನ್ನ ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಬರುವಂತ ಅಭಿಮಾನಿಗಳು ಹಾರ, ಕೇಕು ತರುವುದರ ಹೊರತುಪಡಿಸಿ ನನ್ನದೇ ಆದ ಸಮಾಜಕ್ಕೆ ಕೊಡುಗೆ ಕೊಡುವ ನಿಟ್ಟಿನಲ್ಲಿ ಹೊರಟಿರುವ ಮಂಜುನಾಥ್ ರವರು ಶಾಲೆಯನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ದೇಣಿಗೆ ಸಂಗ್ರಹ ಮಾಡಿ ಮುಂದಿನ ದಿನಗಳಲ್ಲಿ ಶಾಲಾ ಅಭಿವೃದ್ಧಿ ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಬೇಕೆಂದು ಎಲ್ಲ ಅಭಿಮಾನಿಗಳು ಹಿತೈಷಿಗಳಲ್ಲಿ ಮನವಿ ಮಾಡಿಕೊಂಡರು. ಇನ್ನು ಇವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಲು ಬಂದಂತಹ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು ಸಹಾಯ ಮಾಡಿದರು. ಇವರ ಹುಟ್ಟುಹಬ್ಬಕ್ಕೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಹನುಮಂತರಾಯಪ್ಪ ಹಾಗೂ ಕುಸುಮ ಹನುಮಂತರಾಯಪ್ಪ, ಮಾಜಿ ಬಿಬಿಎಂಪಿ ಸದಸ್ಯರುಗಳು, ರಾಜಕೀಯ ಗಣ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಹಿತೈಷಿಗಳು ಬಂದು ಮಂಜುನಾಥ್ ರವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇವರ ರಾಜಕೀಯ ಜೀವನ ಸುಗಮವಾಗಿ ಸಾಗಲಿ ಎಂದು ಶುಭವನ್ನ ಹಾರೈಸಿದರು. ವರದಿ ಶೋಭಾ, ಬೆಂಗಳೂರು, NKS TV.
ತಾವು ಶುಭ ಹಾರೈಸಿದ್ರಿ, ಮತ್ತೆ ತಮ್ಮ ತಂದೆಯವರು ಬಂದಿದ್ರು. ಈ ಸಂದರ್ಭದಲ್ಲಿ ಮಂಜಣ್ಣ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ ಮೇಡಮ್?
ಇಲ್ಲ, ನನಗೆ ಬಹಳ ಕಡಿಮೆ ಅವಧಿಯ ಪರಿಚಯ ಮಂಜುನಾಥ್ ಬಾಬಣ್ಣ. ಆ ಕಡಿಮೆ ಅವಧಿಯಲ್ಲಿ ನಾನು ಅವರನ್ನ ನೋಡ್ದಂಗೆ ಬಹಳ ಸೌಮ್ಯ ಸ್ವಭಾವ, ಬಹಳ ಒಳ್ಳೆ ಮನಸ್ಸಿರುವಂತ ವ್ಯಕ್ತಿ. ರಾಜಕಾರಣದಲ್ಲಿ ಬಹಳ ಕಮ್ಮಿ ನಮ್ಗೆ ಆ ತರ ವ್ಯಕ್ತಿಗಳು, ಒಳ್ಳೆ ಮನಸ್ಸಿರುವಂತ ವ್ಯಕ್ತಿಗಳು, ಜನಗಳಿಗೆ ಸಹಾಯ ಮಾಡ್ಬೇಕು, ಒಳ್ಳೆ ಒಳ್ಳೇದನ್ನ ಮಾಡ್ಬೇಕು ಅನ್ನೋ ವ್ಯಕ್ತಿಗಳು ಸಿಗೋಂಥದ್ದು ಬಹಳ ಕಮ್ಮಿ. ಅದ್ರಲ್ಲಿ ಮಂಜಣ್ಣ ಬಹಳ ಸೌಮ್ಯ ಸ್ವಭಾವ, ಹಾಗೆ ಬ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸುವಂತವ್ರು. ಅವರ ಹುಟ್ಟುಹಬ್ಬ ಇವತ್ತು. ಆ ನಾನು ಈ ಮೂಲಕ ಅವರಿಗೆ ಭಗವಂತನಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇಂತಹ ವ್ಯಕ್ತಿಗಳಿಗೆ ಹೆಚ್ಚಿನ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಸಿಗ್ಬೇಕು. ಈ ಬಾರಿ ವಿಶೇಷವಾಗಿ ಎಲ್ಲರೂ ಅಷ್ಟೇ ಹುಟ್ಟಿದಬ್ಬ ಅಂದಿದ ತಕ್ಷಣ ಹಾರ, ತುರಾಯಿಗಳು, ಕೇಕ್ಗಳು ಇವ ಇವನ್ನೇ ಹುಟ್ಟಿದಬ್ಬ ಮಾಡ್ಕೊಂಡಿರ್ತಾರೆ. ಆದ್ರೆ ಈ ಈ ಬಾರಿ ವಿಶೇಷವಾಗಿ ಅವರು ಯಾವುದು ಕೂಡ ಯಾರು ಕೂಡ ಹಾರ ತುರಾಯಿಗಳನ್ನ ತರಬಾರ್ದು, ಅದೇ ಹಣ ಏನ್ ನಿಮ್ ಖರ್ಚಾಗುತ್ತೆ ಅದನ್ನ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಮೀಸಲಿಡ್ತೀವಿ ಅಂತ ಹೇಳಿ ಆ ಒಂದು ವಿಶೇಷವಾದಂತ ಯೋಚನೆಯೊಂದಿಗೆ ಇವತ್ತು ಅವರು ಆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ಈ ಒಳ್ಳೆ ಯೋಚನೆಗೂ ಕೂಡ ಆ ಎಲ್ರ ಬೆಂಬಲ ಸಿಗ್ಲಿ ಅಂತ ಕೇಳ್ಕೊಳ್ತಾ ಇನ್ನಷ್ಟು ಎತ್ತರಕ್ಕೆ ರಾಜಕೀಯವಾಗಿ, ಸಾಮಾಜಿಕವಾಗಿ ಆ ಎಲ್ಲ ಎಲ್ಲ ಫೀಲ್ಡಲ್ಲೂ ಕೂಡ ಅವರು ಎತ್ತರಕ್ಕೆ ಬೆಳೀಲಿ ಅಂತ ನಾನು ಕೇಳ್ಕೊಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೇಳಲಿಕ್ಕೆ ಬಯಸ್ತೀನಿ.
ಕೆಲವೇ ದಿನಗಳಲ್ಲಿ ಗ್ರೇಟರ್ ಬೆಂಗಳೂರು ಚುನಾವಣೆ ಆಗುತ್ತೆ.
ಅದಕ್ಕೆಲ್ಲ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ?
ಇಲ್ಲ, ಎಲ್ಲ ಕೂಡ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆದ್ಮೇಲೆ ಕಾರ್ಪೊರೇಷನ್ ಚುನಾವಣೆ ಮಾಡಬೇಕು ಅಂತ ಏನು ತೀರ್ಮಾನ ಮಾಡಿದ್ದಾರೆ. ಕಾರ್ಪೊರೇಷನ್ ಚುನಾವಣೆನೂ ಕೂಡ ಆಗತ್ತೆ. ಸೊ ಎಲ್ಲರೂ ಏನು ನಮ್ಮ ಪಕ್ಷದ ಕಾರ್ಯಕರ್ತರು ಏನಿದ್ದಾರೆ ಎಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಐದು ಗ್ಯಾರಂಟಿಗಳನ್ನ ನೀಡಿದ್ದಾರೆ, ಆ ಗ್ಯಾರಂಟಿಗಳ ಮೇಲೆ ನಾವು ಹೋಗಿ ಜನಗಳನ್ನ ಕೇಳುವಂಥದ್ದು. ಬೆಂಗಳೂರನ್ನ ಇವತ್ತು ಬಹಳ ವೇಗವಾಗಿ ಬೆಳೀತಾ ಇರೋ ಯಾವ್ದಾದ್ರು ನಗರ ಇದ್ರೆ ಅದು ಬೆಂಗಳೂರು. ಸೊ ಇವತ್ತು ಕಾರ್ಪೊರೇಷನ್ ಚುನಾವಣೆ ಬಹಳ ಅಗತ್ಯ ಇದೆ, ಕಾರ್ಪೊರೇಟರ್ಸ್ಗಳ ಅಗತ್ಯ ಇದೆ. ಸೊ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲರೂ ಕೂಡ ಯಾವ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಗೆಲುವಿಗಾಗಿ ಯಾವ ರೀತಿ ಶ್ರಮಿಸಬೇಕು ಅನ್ನೋದು ಕೂಡ ನಾವು ತೀರ್ಮಾನ ಮಾಡ್ತೀವಿ.
ಕೆಲವೊಂದು ಹೊಸ ವಾರ್ಡ್
ಇಲ್ಲ, ಅದು ನಾನು ಬಹಳ ಸಣ್ಣವಳು, ಅದ್ರ ಬಗ್ಗೆ ಮಾತಾಡೋದು. ನಾವು ಏನು ಹೈಕಮಾಂಡ್ ತೀರ್ಮಾನ ಏನಿದೆ ಅದನ್ನ ಅಂತ ಹೇಳಿದರೆ, ಇವತ್ತು ಸರಿಯಾದ ಸದ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉತ್ತಮವಾದಂತ ಕೆಲಸ ನಡೀತಾ ಕೆಲಸ ಮಾಡ್ತಾ ಇದ್ದಾರೆ, ಬಡವರ ಪರವಾದಂತ ಸರ್ಕಾರ ಇದೆ, ಅದಕ್ಕೆ ನಾವು ಒಳ್ಳೆ ಬೆಂಬಲವನ್ನ ನೀಡ್ಬೇಕಷ್ಟೆ.
ಹೊಸ ವಾರ್ಡ್ಗಳಾದಾಗ ಕೆಲವೊಂದು ವಾರ್ಡ್ಗಳದ್ದು ಆ, ಆಕಾಂಕ್ಷಿಗಳಿಗೂ ಸ್ವಲ್ಪ ತೊಂದರೆ ಆಗುತ್ತೆ, ಮತ್ತೆ ಮತದಾರರಿಗೂ ತೊಂದರೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನ ಯಾವ ರೀತಿ ಒಂದು
ಇಲ್ಲ, ಹೆಚ್ಚಿನ ವಾರ್ಡ್ಗಳಾಗಿದ್ದಾವೆ ಅಷ್ಟೇ, ಯಾರಿಗೂ ತೊಂದರೆ ಅಂತ ಏನಿಲ್ಲ. ಆ ಏನು ವಾರ್ಡ್ಗಳಾಗಿದ್ದಾವೆ ಅಲ್ಲಿನ ಜನಸಾಮಾನ್ಯರು ಯಾರನ್ನ ಆಯ್ಕೆ ಮಾಡಬೇಕು ಕಾರ್ಪೊರೇಟರ್ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಪಕ್ಷ ಒಳ್ಳೆ ಕೆಲಸ ಮಾಡಿದೆ, ಪಕ್ಷ ಆ ಕೆಲಸಗಳನ್ನ ಉಳಿಸ್ಕೊಳ್ಳುವಂತ ಕಾರ್ಯವನ್ನ ಮಾಡತ್ತೆ. ಸೊ ಹಾಗಾಗಿ ಜನಗಳಿಗೇನು ಯಾರಿಗೂ ತೊಂದರೆ ಆಗುವಂಥದ್ದಲ್ಲ. ಯಾವಾಗ್ಲೂ ಅಷ್ಟೇ ಡಿ ಡಿಸೆಂಟ್ರಲೈಸೇಷನ್ ಆದಾಗ ಒಳ್ಳೇದೇ ಆಗುತ್ತೆ. ಎಲ್ಲ ಅಧಿಕಾರ ಒಬ್ಬೇ ವ್ಯಕ್ತಿಯಲ್ಲಿ ಇರೋ ಬದಲು ಅಲ್ಲಿ ಡಿಸೆಂಟ್ರಲೈಸೇಷನ್ ಆದಾಗ ಎಲ್ರಿಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. Thank you.
ಗುರುತಿಸ್ಕೊಂಡಿದ್ದೀರಾ ಸರ್?
ಹೌದು ಮೇಡಮ್, ನಮಗೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಅದರ ಬಡ ಮಕ್ಕಳು ಹೆಚ್ಚಿಗೆ ಕೂಲಿ ಕಾರ್ಮಿಕರಿರ್ಬೋದು, ರೈತರ ಮಕ್ಕಳು ಇರ್ಬೋದು, ಅಂಥವ್ರ ಮಕ್ಕಳೇ ಓದ್ತಾ ಇರತಕ್ಕಂಥವ್ರು. ಅವ್ರಿಗೆ ಒಂದು ತಿಂಗಳಲ್ಲಿ ಒಂದು ಬಾಡಿಗೆ ಕಟ್ಟಬೇಕಾದ್ರೂ ಭಾಳ ಕಷ್ಟದಲ್ಲಿರತಕ್ಕಂಥ ಒಂದು ಕುಟುಂಬದಿಂದ ಹಿನ್ನೆಲೆಯಿಂದ ಬಂದಿರ್ತಾರೆ. ಅವರಿಗೆ ಇದನ್ನು ಸಮರ್ಪಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ಸಮಿತಿಯವರೆಲ್ಲರೂ ಸೇರಿ ಅದನ್ನು ಒಕ್ಕೊರಲಿಂದ ಒಪ್ಕೊಂಡಿದ್ದಾರೆ ಮೇಡಮ್. ಸಹಸ್ರಾರು ಜನದ ಸ್ನೇಹಿತರುಗಳು, ಬಂಧುಗಳು, ಹಿರಿಯ ಮುಖಂಡರುಗಳು, ಸ್ನೇಹಿತರುಗಳು, ಜೊತೆಗೆ ತಮ್ಮ ಮಾಧ್ಯಮದ ಮಿತ್ರರು ಬೆಳಿಗ್ಗೆ ಕೂಡ ಸುಮಾರು ಜನ ಬಂದೋದ್ರು. ಎಲ್ಲರೂ ಬಂದಿದ್ದಕ್ಕೆ ಅವರಿಗೆ ನನ್ನ ಹೃದಯಪೂರ್ವಕ ಅಂತ ಒಂದು ಅಭಿನಂದನೆಗಳು, ಧನ್ಯವಾದಗಳು ಕೂಡ ಸಲ್ಲಿಸ್ತೀನಿ ಮೇಡಮ್.
ಸರ್, ಈಗ ಏನು ಇವತ್ತು ಮಂಜಣ್ಣ ಅವರು ತಮ್ಮ ಹಸ್ಬೆಂಡ್ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು, ಅದರಲ್ಲೂ ವಿಶೇಷವಾಗಿ ಕೇಕ್ ಕಟ್ಟಿಂಗು ಮತ್ತೆ ಹಾರಗಳು ಏನು ತರದೇ ಇರೋ ರೀತಿಯಲ್ಲಿ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ರು.
ಹಸ್ಬೆಂಡ್. ಹೌದು.
ಇದ್ರ ಬಗ್ಗೆ ತಾವೇನ್ ತಿಳಿಸ್ತೀರಾ ಮೇಡಮ್?
ಆ, ಇವತ್ತು ನಮ್ಮ ಯಜಮಾನರಾದಂಥ ಮಂಜುನಾಥ್ ಬಾಬು ಅವರ ಹುಟ್ಟುಹಬ್ಬ, ಐವತ್ತೇಳನೇ ವರ್ಷದ ಹುಟ್ಟುಹಬ್ಬ. ಆಕ್ಚುಲಿ ಟೂ ಇಯರ್ಸ್ ಇಂದ ನಾವು ಬರ್ಡೇ ಸೆಲೆಬ್ರೇಷನ್ ಮಾಡಿರ್ಲಿಲ್ಲ, ಎಲ್ಲಾದ್ರೂ ಔಟ್ ಆಫ್ ಸ್ಟೇಷನ್ ಟ್ರಿಪ್ ಹೋಗ್ಬಿಡ್ತಾ ಇದ್ವಿ. ಈ ಸಾರಿನೇ ಎಲ್ಲಾದ್ರೂ ಹೋಗೋದು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಬಟ್ ಇರೋ ಫ್ರೆಂಡ್ಸ್ ಎಲ್ಲ ಬಿಡ್ಲಿಲ್ಲ, ಎಲ್ಲ ನಮ್ಮ ಅಭಿಮಾನಿಗಳ ಬಳಗದವರು ಇಲ್ಲ ಮಾಡ್ಲೇಬೇಕು ಬರ್ಡೇ ಅಂತೇಳಿ ಅವ್ರು ಬಂದು ರಿಕ್ವೆಸ್ಟ್ ಮಾಡ್ಕೊಂಡ ಸಂದರ್ಭದಲ್ಲಿ ನಮ್ಮ ಯಜಮಾನ್ರು ಒಂದೇ ಮಾತು ಕೇಳಿದ್ರು, ನಮ್ ಬರ್ಡೇ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾನ್ ಹೇಳ್ದಾಗ ನೀವು ಒಂದು ಮಾತು ನಡೆಸ್ಕೊಡ್ಬೇಕು ಅಂತ. ಸೊ ಯಾವುದೇ ಒಂದು ಹಾರ, ಶಾಲು, ಪೇಟ ಇರ್ಬೋದು, ಈ ತರ ಕೇಕ್ ತಂದು ಕಟ್ ಮಾಡ್ಸೋದಿರ್ಬೋದು, ಈ ಥರದ್ದು ಯಾವುದು ಮಾಡೋಲ್ಲ. ಅದ ದುಡ್ಡನ್ನ ನೀವೇನೇ ಕೊಡುಗೆ ಕೊಡ್ಬೇಕು ಅಂತಂದ್ರು ಒಂದು ಬಾಕ್ಸ್ ಇಟ್ಟಿರ್ತೀವಿ. ಅದನ್ನ ಒಂದು ಹತ್ತು ರೂಪಾಯಿ ಆದ್ರೂ ಸರಿ, ನೂರು ರೂಪಾಯಿ ಆದ್ರೂ ನಿಮ್ ಕೈಲಾದಷ್ಟು ಸಹಾಯವನ್ನ ಸ್ಕೂಲ್ ಮಕ್ಕಳಿಗೆ, ನಮ್ಮೂರು ಗೌರ್ಮೆಂಟ್ ಸ್ಕೂಲು ತುಂಬಾ ಪರಿಸ್ಥಿತಿ ಹಾಳಾಗಿದೆ ಸ್ಕೂಲ್ದು. ಸೊ ಹಂಗಾಗಿ ಅಲ್ಲಿನ ಸ್ವಲ್ಪ ಸೌಕರ್ಯಗಳನ್ನೆಲ್ಲ ಮಾಡ್ಕೊಡೋಣ ಅನ್ನೋ ಒಂದು ಉದ್ದೇಶದಿಂದ ಇದೊಂದು ಹೆಲ್ಪ್ ಮಾಡೋಣ ನಮ್ಮ ಕಡೆಯಿಂದ. ನಾವು ಪ್ರಾರಂಭ ಮಾಡಿದ್ರೆ ಇಡೀ ಸಮಾಜಕ್ಕೆ ಇದೊಂದು ಕೊಡುಗೆ ಆಗುತ್ತೆ. ಎಲ್ಲರೂ ನೂರಾರು ಜನ ಕಲಿತಾರೆ ಅಟ್ಲೀಸ್ಟ್ ನೋಡ್ಬಿಟ್ಟು. ನಾವು ಮಾಡೋದನ್ನ ನೋಡಿ ಒಂದು ಹತ್ತು ಜನ ಕಲ್ತ್ರೆ ಅದೇ ಒಂದು ಮಾದರಿ ಆಗತ್ತೆ ಇಡೀ ಒಂದು ಸಮಾಜಕ್ಕೆ ಅಂತ ಹೇಳಿ ಅವರು ಈ ಒಂದು ಹೇಳಿದಾಗ ಫ್ರೆಂಡ್ಸ್ ಎಲ್ಲ ಒಪ್ಕೊಂಡು ಸರಿ ಆಯ್ತು ಅದೇ ರೀತಿ ಮಾಡೋಣ ಅಂತ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಸಕ್ಸಸ್ ಆಗಿದೀವಿ ಅಂತ ಅನ್ಕೊಳ್ತೀನಿ. ಯಾರೋ ಒಬ್ಬೊಬ್ರು ಗೊತ್ತಿಲ್ಲದೆ ತಗೊಂಬಂದ್ಬಿಟ್ಟಿದ್ದಾರೆ, ಸೊ ಏನು ಮಾಡೋಕ್ಕಾಗಲ್ಲ. ಬಟ್ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಹಾಕಿಸ್ಕೊಂಡ್ರು ಅಷ್ಟೇನೆ, ಇಲ್ಲಾಂದ್ರೆ ಬಿಡೋದೇ ಇಲ್ಲ ಅಂತಂದ್ರು ಬೌನ್ಸರ್ಸ್ ಎಲ್ಲ ಮೇಲೆ.
ಬಟ್ ಅವರಿಗೂ ನಿರಾಸೆ ಆಗ್ಬಾರ್ದು ಅಂತ
ಸೊ thank you ಎಲ್ಲರೂ ಒಟ್ಟಿನಲ್ಲಿ ಅದನ್ನ ಪಾಲನೆ ಮಾಡಿದಕ್ಕೆ ಅಟ್ಲೀಸ್ಟ್ ಒಂದು ನೈಂಟಿ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿದ್ದೀವಿ. ಮುಂದೆ ಇದೇ ಇದೇ ರೀತಿಯಲ್ಲಿ ಎಲ್ಲರೂ ಮಾಡ್ಲಿ ಅಂತ ನಾನು ನಿಜವಾಗ್ಲೂ ಕೇಳ್ಕೊಳ್ತೀನಿ. ಇದೊಂದು ಮಾದರಿ ಆಗುತ್ತೆ ಸಮಾಜಕ್ಕೆ, ಒಂದೊಳ್ಳೆ ಕೊಡುಗೆ ಆಗುತ್ತೆ. ಏನಾದ್ರೂ ಒಂದು ಯೂಸ್ ಆದ್ರೆ ಅದ್ ಆ ಒಂದು ಅಮೌಂಟು ಒಂದು ಒಳ್ಳೆ ಕಾಸ್ಗೋಸ್ಕರ ಯೂಸ್ ಆದ್ರೆ ಒಳ್ಳೇದು ಅಂತ ನಾನು ಭಾವಿಸ್ತೀನಿ. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ಯಜಮಾನ್ರಿಗೆ ನಾನು ಒಂದು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿ ಅವ್ರಿಗೆ ದೇವರು ಆರೋಗ್ಯ ಆಯುಷ್ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತೀನಿ. Thank you.
ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಧನ್ಯವಾದಗಳು ಮೇಡಮ್.
ಏನ್ ಇವತ್ತು ತಮ್ಮ ಹುಟ್ಟುಹಬ್ಬಕ್ಕೆ ಕುಸುಮಾ ಮೇಡಮ್ ಬಂದಿದ್ರು, ಹನುಮಂತರಾಯಪ್ಪ ಬಂದಿದ್ರು, ಮತ್ತು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಎಲ್ಲ ಹಿರಿಯ ಮತ್ತೆ ಕಿರಿಯ ಮುಖಂಡರು ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಏನ್ ತಿಳ್ಸಕ್ ಬಯಸ್ತೀರಾ ಸರ್?
ಖಂಡಿತವಾಗ್ಲು ಅವರಿಗೆಲ್ಲ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಪಾಪ ಇಷ್ಟೆಲ್ಲ ಒಂದು ಕಾರ್ಯಕ್ರಮಗಳು ಇದ್ರೂ ಕೂಡ ನಮಗೋಸ್ಕರ ಸಮಯ ಮಾಡಿಕೊಂಡು ಒಟ್ಟಾರೆಯಾಗಿ ಇಲ್ಲಿ ಎಲ್ಲ ಒಟ್ಟಿಗೆ ಬಂದಿದ್ದು ನನಗೆ ಬಹಳ ಒಂದು ಮನಸ್ಸಿಗೆ ಒಂದು ಸಂತೋಷವನ್ನು ನೀಡಿದೆ. ಈ ಒಂದು ಬರ್ಡೇ ಬಗ್ಗೆ ನೀವು ಕೇಳಿದ್ರೆ ಏನು ವಿಶೇಷವಾಗಿ ಮಾಡ್ಕೊಳ್ತಾ ಇದ್ದೀರಾ ಅಂತ. ನಾನು ಬರ್ಡೇ ಇಂಟ್ರೆಸ್ಟ್ ಇಲ್ಲ ನನಗೆ. ಸಾಮಾನ್ಯ ಬರ್ಡೇ ಅಂದ್ರೆ ನನಗೆ ಬೇಡಪ್ಪ ಅಂತ ಹೇಳ್ತಿದ್ದೆ. ಕಳೆದ ಒಂದು ಎರಡು ವರ್ಷದಲ್ಲಿ ತಪ್ಪಿಸ್ಕೊಂಡು ಕೂಡ ಇದ್ದೆ, ಇರಲಿಲ್ಲ. ನಮ್ಮ ಸ್ನೇಹಿತರುಗಳ ಕೈಗೆ ಸಿಕ್ದಿರಾ ತಪ್ಪಿಸ್ಕೊಂಡು ಹೊರಟೋಗಿದೆ. ಈ ಸರಿ ಸ್ನೇಹಿತರುಗಳೆಲ್ಲ ಮನಸ್ಸಿಗೆ ಬೇಸರ ಮಾಡಿಕೊಂಡು ಸಭೆ ಸೇರಿ, ಇಲ್ಲ ನೀವು ನಮ್ಮ ಮಾತನ್ನೇ ಕೇಳಬೇಕು, ಪ್ರತಿ ಸರಿ ನೀವು ಹೇಳ್ದಂಗೆ ಕೇಳೋದಕ್ಕೆ ನಮ್ಮ ಕೈಲಿ ಆಗಲ್ಲ, ಈ ಸರಿ ನೀವೆಲ್ಲ ಸೇರಿ I mean ನೀವು ನಮ್ಮೆಲ್ಲರ ಮಾತನ್ನ ಕೇಳಿ ನೀವು ಇರಲೇಬೇಕು ಅಂದರು. ಅವರ ಪ್ರೀತಿಯ ಒತ್ತಾಯಕ್ಕೆ ನಾನು ಏನು ಮಾಡಿದ್ದೀನಿ, ಏನು ಮಾಡೋಕ್ಕಾಗತ್ತೆ? ಸರಿ ಆಯ್ತಪ್ಪ ಆಯಿತು, ಬಟ್ ಆದರೆ ನಂದೊಂದು ಕಂಡೀಷನ್ ಹಾಕ್ತೀನಿ ಅಂತ ಹೇಳಿದೆ. ನನಗೂ ನೀವು ಒಂದು ಕಾಣಿಕೆ ಕೊಡಿ ಅಂದೆ. ಏನು ಅಂದರು, ಒಂದು ಬಡ ಶಾಲಾ ಮಕ್ಕಳಿಗೋಸ್ಕರ ಒಂದು ಉಂಡಿ ತಂದು ನನ್ನ ಬರ್ಡೇದಲ್ಲಿ ಇಡಿ, ಯಾರು ಹೂವಿನಾರ ಕೇಕು ಮತ್ತು ಶಾಲು, ಮೈಸೂರು ಪೇಟ ಇನ್ನೊಂದು ಇತ್ಯಾದಿ ಗಿಫ್ಟ್ ಐಟಮ್ಸ್ಗಳು ತರಬಾಡಿ, ಅದನ್ನು ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಡಿ, ಯಾರು ತರಬಾರ್ದು ಅಂತ. ಸಾಧ್ಯ ಆದರೆ ನಾನು ಅದಕ್ಕೆ ಸಹಕರಿಸ್ತೀನಿ ಪ್ರಚಾರ ಮಾಡಲಿಕ್ಕೆ, ತರಬಾರ್ದು ಅನ್ನೋದ್ರ ವಿಚಾರದಲ್ಲಿ. ಸೊ ಬಂದಂಥವ್ರು ಯಾರು ತರದಿರ ಬಂದು ಅದೇ ದುಡ್ಡನ್ನ ಅವ್ರು ಏನು ಹೂನಾರಕ್ಕೆ ಖರ್ಚು ಮಾಡ್ತಾರೆ, ಪೇಟಕ್ಕೆ ಖರ್ಚು ಮಾಡ್ತಾರೆ, ಕೇಕ್ ಖರ್ಚು ಮಾಡ್ತಾರೋ ಆ ದುಡ್ಡನ್ನ ಬಡ ಶಾಲಾ ಮಕ್ಕಳಿಗೋಸ್ಕರ ಒಂದು ಉಂಡಿ ಇಟ್ಟಿರ್ತೀನಿ. ಆ ಉಂಡಿನಲ್ಲಿ ದುಡ್ಡು ಹಾಕಿದ್ರೆ ಆ ದುಡ್ಡು ಸೀದಾ ಬಡ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಏನಕ್ಕಾದ್ರೂ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ನಿಂತ್ಕೊಳ್ಳೋದಕ್ಕೆ ಬರ್ಡೇಗೆ ಒಪ್ಕೊಂಡಿದ್ದೀನಿ. ಅದೇ ಇವತ್ತಿನ ವಿಶೇಷ ಮೇಡಮ್.
ಸರ್, ಏನು ಕೆಲವೇ ದಿನಗಳಲ್ಲಿ greater greater Bengaluru election announcement ಆಗುತ್ತೆ. ತಾವು ಈ ಭಾಗದಲ್ಲಿ ಒಬ್ಬ ಪ್ರಬಲ ಆಕಾಂಕ್ಷಿ, ಇದ್ರ ಬಗ್ಗೆ ಅಭಿಪ್ರಾಯ?
ನಾವು ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಯಾವುದೇ ರೀತಿಯಾದಂಥ ಈ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿಲ್ಲ. ಇದು ವಿಶೇಷ ಏನಂತ ಅಂದ್ರೆ, ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಹೋಗ್ಬೇಕು. ನಾವು ಇವಾಗೆಲ್ಲ ಒಂದು ಸಾವಿಗೆ ಹೋಗ್ತೀರಿ, ಸಾವಿಗೆ ಹೋದಂಥ ಸಂದರ್ಭದಲ್ಲಿ ನಾವು ನಮ್ಮ ತೋರ್ಪಡಿಗೆಗೋಸ್ಕರ ದೊಡ್ಡದೊಂದು ಹೂನಾರ ತೊಗೊಂಡೋಗಿ ಹಾಕ್ಬಿಟ್ಟು ಬೇರೆ ಅಲ್ಲಿರೋ ಎಲ್ಲ ಜನರು ನಮ್ಮನ್ನು ಮೆಚ್ಚಬೇಕು ಅನ್ನೋ ರೀತಿಯಲ್ಲಿ ನಾವು ಹೂನಾರ ತೊಗೊಂಡೋಗಿ ಹಾಕ್ತೀರಿ. ಇದನ್ನ ನಾವು ಸಂಪ್ರದಾಯ ಅಂತ ಅನ್ಕೊಂಡ್ಬಿಟ್ಟಿದ್ರಿ. ಹಿಂದೆ ಇತ್ತು, ನಿಮ್ಗೆಲ್ಲ ಗೊತ್ತಿದ್ದಂಗೆ ಸತಿ ಸಹಗಮನ ಸಂಪ್ರದಾಯ ಅಂತ ಇತ್ತು, ನಾವೆಲ್ಲ ಕೇಳಿದ್ರಿ, ಬುಕ್ಸಲ್ಲಿ ಓದಿದ್ದೀರಿ ಅಷ್ಟೇ. ಇವಾಗ ಅದಿಲ್ವಲ್ಲ, ಇದನ್ನೆಲ್ಲ ನಾವು ಸಮಾಜ ಅದನ್ನು ಒಪ್ಕೊಂಡಿದೆ. ಆ ಕಾಲದಲ್ಲಿ ಇದ್ದಿದ್ದಂಥ ಆ ಸತಿ ಸಹಗಮನ ಪದ್ಧತಿ ಈಗ ಹೋಗಿದೆ. ಆ ಹಿಂದಿಂದು ಎಲ್ಲ ಹೋದಂಗೆ ಈ ಪದ್ಧತಿಯಲ್ಲೂ ಏನೋ ಬದಲಾವಣೆ ಬರ್ಬೋದೇನೋ ಒಂದು ಒಂದು ಆಸೆ. ನಾನು ಸರಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ಆಸೆ ಇಟ್ಕೊಂಡಿದ್ದೆ. ಅದು ಈ ಸರಿ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಮೇಡಮ್.